ಸುಂದರ ಹಸಿರು ಹೊಳೆಗಳಿರುವ ಒಂದು ಗ್ರಾಮದಲ್ಲಿ ಅಜ್ಜಿ ಶಾಂತಿ ವಾಸಿಸುತ್ತಿದ್ದರು. ಅವರ ಮನೆ ಒಂದು ಜಾದೂ ಗ್ರಂಥಾಲಯದಂತೆ. ಎಲ್ಲೆಡೆ ಪುಸ್ತಕಗಳು, ಮಧ್ಯದಲ್ಲಿ ಅವರ ಬುದ್ಧಿವಂತ ಗಿಳಿ ಟಿಂಕು. ಮಕ್ಕಳು ಅವರನ್ನು ಪುಸ್ತಕದ ಅಜ್ಜಿ ಎಂದು ಕರೆಯುತ್ತಿದ್ದರು. ರಜೆಗಳು ಇದ್ದರೂ ಮಕ್ಕಳು ಮೊಬೈಲ್ನಲ್ಲಿ ಮುಳುಗಿ ಗೇಮ್, ವಿಡಿಯೋ, ಚಾಟ್. ಅಜ್ಜಿ ಯೋಚಿಸಿದರು, ಮಕ್ಕಳಿಗೆ ಮತ್ತೆ ಕಥೆಯ ನಿಜವಾದ ಜಾದೂ ತೋರಿಸಬೇಕು. ಟಿಂಕು ಗಿಳಿ ಅವರ ಕಿವಿಯಲ್ಲಿ ಹೇಳಿದರು, "ಅಜ್ಜಿ, ಇವತ್ತು ಏನಾದರೂ ಟ್ರೆಂಡಿಂಗ್ ಮಾಡೋಣ." ಅಜ್ಜಿ ನಗುತ್ತಾ, "ಇವತ್ತು ಆಗೋದು ಅಡ್ವೆಂಚರ್ ಡೇ." ಅಜ್ಜಿ ಮಕ್ಕಳನ್ನು ಕರೆದರು. ಮೂರು ಪ್ರಶ್ನೆಯ ಬಗೆಹರಿಸಿದವರಿಗೆ ಗ್ರಂಥಾಲಯದ ಜಾದೂ ಬಾಗಿಲು ಕಾಣಿಸುತ್ತದೆ. ಮಕ್ಕಳು ಆಶ್ಚರ್ಯ, ಇಲ್ಲಿ ಜಾದೂ ಬಾಗಿಲಾ? ಮೊದಲ ಪ್ರಶ್ನೆ, ಹಂಚಿದಷ್ಟು ಹೆಚ್ಚಾಗುವುದೇನು? ಒಬ್ಬ ಹುಡುಗಿ, "ಜ್ಞಾನ." ಬಾಗಿಲು ಮೃದುವಾಗಿ ಹೊಳೆಯಿತು. ಎರಡನೇ ಪ್ರಶ್ನೆ, ಹೆಚ್ಚು ಹಳೆಯದು ಹೆಚ್ಚು ಮೌಲ್ಯ? ಎಲ್ಲರೂ, "ಪುಸ್ತಕ." ಬಾಗಿಲು ಇನ್ನಷ್ಟು ಪ್ರಕಾಶಿಸಿತು. ಮೂರನೇ ಪ್ರಶ್ನೆ, ಲಕ್ಷಾಂತರ ಲೋಕಗಳನ್ನು ತೋರಿಸುವುದು ಏನು? ಎಲ್ಲರೂ, "ಕತೆ." ಮತ್ತು ಬಾಗಿಲು ಮಾಯೆಯಿಂದ ತೆರೆದಿತು. ಅಷ್ಟರೊಳಗೆ ಮಕ್ಕಳು ಬೆರಗಾದರು. ಪುಸ್ತಕಗಳು ಹಾರುತ್ತಿವೆ. ಒಂದು ಪುಸ್ತಕ ತೆರೆಯುತ್ತಿದ್ದಂತೆ ಕಾಡಿನ ಸಿಂಹದ ಗರ್ಜನೆ. ಇನ್ನೊಂದು ಪುಸ್ತಕದಲ್ಲಿ ಸಮುದ್ರದಲ್ಲಿ ಬಣ್ಣ ಬಣ್ಣದ ಮೀನುಗಳು. ಮೂರನೇದರಲ್ಲಿ ನಕ್ಷತ್ರಗಳ ನಡುವೆ ಬಾಹ್ಯಾಕಾಶ ಪ್ರಯಾಣ. ಅಷ್ಟರಲ್ಲಿ ಗ್ರಾಮದ ವಯಸ್ಸಾದವರು ಕೂಡ ನಕ್ಕುಕೊಂಡು ಒಳಬಂದರು. "ಅಜ್ಜಿ, ನಮಗೂ ಸ್ವಲ್ಪ ಮಾಯನ ತೋರಿಸಿ." ಟಿಂಕು ಹೆಮ್ಮೆಯಿಂದ, "ಈ ಗ್ರಂಥಾಲಯ ಎಲ್ಲರಿಗೂ. ಇಲ್ಲಿ ವಯಸ್ಸಿಗಲ್ಲ, ಹೃದಯಕ್ಕೆ ಬೆಲೆ." ಸಂಜೆಯಾಗುತ್ತಿದ್ದಂತೆ ಅಜ್ಜಿ ಹೇಳಿದರು, "ಮೊಬೈಲ್ ಕೆಟ್ಟದ್ದು ಅಲ್ಲ, ಆದ್ರೆ ಕಥೆ ಮತ್ತು ಪುಸ್ತಕಗಳು ನಿಜವಾದ ಜಾದೂ. ಅವು ಮನಸ್ಸನ್ನು ತೆರೆಯುತ್ತವೆ, ಬುದ್ಧಿಯನ್ನು ಎಬ್ಬಿಸುತ್ತವೆ ಮತ್ತು ಮನುಷ್ಯನನ್ನು ಉತ್ತಮಗೊಳಿಸುತ್ತವೆ." ಮಕ್ಕಳು ತೀರ್ಮಾನಿಸಿದರು, ಪ್ರತಿ ಸಂಜೆ ಸ್ಟೋರಿ ಟೈಮ್. ಆ ದಿನದಿಂದ ದಾದಿಯ ಗ್ರಂಥಾಲಯವು ಗ್ರಾಮದ ಹೊಸ ಟ್ರೆಂಡ್ ಆಗಿಬಿಟ್ಟಿತು.